ಇದನ್ನು ಹಚ್ಚೋಕ್ಕಿಂತ ಮುಂಚೆ 10 ಸಾರಿ ಯೋಚನೆ ಮಾಡ್ಬೇಕು ನೀವು, ಇಲ್ಲಾಂದ್ರೆ ಅರ್ಧ ಟೈಮ್ ನಿಮ್ಮ ಕೂದಲು ಕಟ್ ಮಾಡೋದ್ರೊಳಗೆ ಹೋಕ್ಕೈತ್ರಿ. ಒಂದು ಕೂದಲು ಬೆಳೆಯೋ ಜಾಗದಲ್ಲಿ 10 ಕೂದಲು ಬೆಳೆಯುತ್ತೆ ಅಂದ್ರೆ ಹುಲ್ಲು ಹುಲ್ಲು ಬೆಳೆದಂಗೆ ಬೆಳೆಯುತ್ತೆ ರೀ. ರಾತ್ರೋರಾತ್ರಿ ನಿಮ್ಮ ಕೂದಲು ಇಷ್ಟೊಂದು ದಪ್ಪ ಸಿಲ್ಕಿ ಶೈನಿ ಆಗ್ತಾವಂದ್ರೆ ನೋಡಿದ್ರೆ ಹೌ ಹಾರ್ಬೇಕು. ಇದನ್ನು ಪ್ರತಿಯೊಬ್ಬರು ಯೂಸ್ ಮಾಡಿರಿ, ಗಂಡಸರು ಯೂಸ್ ಮಾಡ್ಬೋದು, ಹೆಂಗಸರು ಯೂಸ್ ಮಾಡ್ಬೋದು. ಇಷ್ಟೊಂದು ಒಳ್ಳೆ ಹೋಮ್ ರೆಮಿಡಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಇಲ್ಲಿ 0 ರೂಪಾಯಿ ಖರ್ಚು ಒಳಗೆ ಕಿಚನ್ ಒಳಗೆ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಒಂದು ಹೇರ್ ಟೋನಿಕ್ ಮಾಡಿ ತೋರಿಸ್ಲಿಕತ್ತೀನಿ. ಹೇರ್ ಬೂಸ್ಟರ್ ಅಂತ ಹೇಳ್ಬೋದು, ಒಳ್ಳೆ ಹೋಮ್ ರೆಮಿಡಿ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ ಹೆಂಗೆ ಮಾಡೋದು ಅಂಥೇಳಿ. ನಾ ಇಲ್ಲಿ ಚಹಾ ಪುಡಿ ತೊಗೊಂಡೀನಿ. ಚಹಾ ಪುಡಿ ಒಳಗೆ ಕೆಫೆನ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲಿಗೆ ಹೊಳಪು ತರುತ್ತಾ, ಕಲರ್ ಆ್ಯಡ್ ಮಾಡುತ್ತಾ. ಅಂದ್ರೆ ನಿಮ್ಮ ಕೂದಲು ಬಿಳಿ ಆಗಿದ್ದರೆ ನೀವು ಸಪ್ರೇಟಾಗಿ ಬೇರೆ ಡಾಯ್ ತಂದು ಹಚ್ಚೋ ಅವಶ್ಯಕತೆ ಇರಂಗಿಲ್ಲ ರೀ. ಆಮೇಲೆ ಕೂದಲು ಉದುರೋದನ್ನು ಜಲ್ದಿ ನಿಲ್ಲಿಸುತ್ತಾ, ನಿಮ್ಮ ಕೂದಲು ಬೇರನ್ನು ಗಟ್ಟಿಗೊಳಿಸುತ್ತೆ. ಇದರಲ್ಲಿ ಕೆಫೆನ್ ಅನ್ನೋ ಪದಾರ್ಥ ಇರೋದ್ರಿಂದ ಇದು ಒಂಥರ ನಿಮಗೆ ಹೇರ್ ಬೂಸ್ಟರ್, ಹೇರ್ ಟಾನಿಕ್ ಅಂತ ಹೇಳ್ಬೋದು. ಇವಾಗ ನೀವು ದೇಹಕ್ಕೆ ಏನರ ಆದ್ರೆ ನೀವು ಜಲ್ದಿ ಜಲ್ದಿ ಔಷಧ ತೊಗೊಳ್ಳೋದು ಅದು ಇದು ಮಾಡ್ತಿರಲ್ಲ, ಅದೇ ಥರನ ನಿಮ್ಮ ಕೂದಲು ಉದುರ್ಲಿಕತ್ತಿದ್ರೆ. ಆಮೇಲೆ ಇವಾಗ ನೋಡಿರಿ ಚಳಿಗಾಲ ಸ್ಟಾರ್ಟ್ ಆಯಿತು, ನಮ್ಮ ಸೀಸನ್ ಎಲ್ಲ ಹೆಂಗೆ ಹೆಂಗೆ ಸ್ಟಾರ್ಟ್, ಬೇರೆ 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 ಸೀಸನ್ ಸ್ಟಾರ್ಟ್ ಆಗ್ತಾವೆ. ಹಂಗೆ ನಮ್ಮ ದೇಹದೊಳಗೆ ಹಾರ್ಮೋನ್ಸ್, ನಮ್ಮ ಕೂದಲು ಉದುರೋದು ಒಂದು ಮತ್ತೊಂದು 10 ಸಮಸ್ಯೆ ಸ್ಟಾರ್ಟ್ ಆಗ್ತಾರೆ. ಸೊ ಮುಂಚಿರ್ತಾನೆ ಪ್ರಿಕಾಷನ್ ಅಂತ ಹೇಳ್ತಾರಲ್ಲ, ಆ ಥರ ಮುಂಚಿರ್ತಾನೆ ಇವುಗಳಿಗೆಲ್ಲ ನಾವು ಒಂದು ಹೋಮ್ ರೆಮಿಡಿ ಮಾಡ್ಕೊಂಬಿಟ್ವಪ್ಪ ಅಂತಂತಂದ್ರೆ ಇಲ್ಲಿ ಜಾಸ್ತಿ ಕೂದಲು ಉದುರೋದನ್ನು ತಡೆಗಟ್ಬೋದು, ಆಮೇಲೆ ಬಿಳಿ ಕೂದಲಾಗೋದನ್ನು ತಡೆಗಟ್ಬೋದು. ಆಮೇಲೆ ನಮ್ಮ ಕೂದಲು ಉದ್ದ ದಪ್ಪ ಸಿಲ್ಕಿ ಶೈನಿ ಇಲ್ಲ ಅನ್ನೋರು ಸಹಿತ ಈ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ ಒಳ್ಳೆ ಒಂದು ಬೆನಿಫಿಟ್ಸನ್ನ ತೊಗೊಳ್ಬೋದು ರೀ. ಇವಾಗ ನೋಡಿರಿ ಎಷ್ಟೋ ಆಭರಣ ಹಾಕ್ಕೊಂಡ್ರು ಕೇಶರಾಶಿ ಮುಂದೆ ಅವೆಲ್ಲ ಫೇಲ್ ರೀ. ಕೇಶರಾಶಿನೇ ಇಲ್ಲಿ ಹೆಣ್ಮಕ್ಳಿಗೆ ಆಭರಣ ಇದ್ದಂಗೆ ರೀ, ಹೌದಲ್ರಿ? ಸೊ ನಾ ಇಲ್ಲಿ ಒಂದು 2 ಸ್ಪೂನ್ನ ಚಹಾ ಪುಡಿ ತೊಗೊಂಡೀನಿ. ಅದನ್ನು ಒಂದು ಬಟ್ಲದೊಳಗೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಕಪ್ ನೀರು ಹಾಕ್ಕೊಂಡು ಅದನ್ನು ಚಲೋತ್ನಾಗ ಒಂದು 15ರಿಂದ 20 ನಿಮಿಷ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೆನೆಲಿಕ್ಕೆ ಬಿಟ್ಬಿಟ್ರಿ. ನೀವು ಹಿಂಗೆ ಮಾಡೋದ್ರಿಂದ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಅದರೊಳಗಿರುವಂಥ ಎಲ್ಲ ಒಂದು ಒಳ್ಳೆ ಪದಾರ್ಥ ಏನಾಗುತ್ತಪ್ಪ ಅಂದ್ರೆ ನೀರೊಳಗೆ ಹೋಗುತ್ತೆ, ಒಳ್ಳೆ ಗುಣ ಅದ್ರದ್ದೊಂದು ಕ್ಯಾರೆಕ್ಟರ್ ಎಲ್ಲ ನೀರೊಳಗೆ ಬಿಟ್ಬಿಡುತ್ತೆ ರೀ. ಅದರಿಂದ ಒಳ್ಳೆ ಒಂದು ಹೇರ್ ಬೂಸ್ಟರ್ ಸಿಕ್ಕಂಗೆ ಆಗುತ್ತೆ ನಮಗೆ. ಸೊ ಇದೇ ಥರನ ಸ್ಕಿಪ್ ಮಾಡೋ ಎಂಡ್ ತನಕ ನೋಡಿರಿ, ಅಂದರೆ ನಿಮಗೆ ಇಲ್ಲಿ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ನಡೀರಿ ಇದನ್ನು ನಾವು ಸೈಡ್ಗೆ ಇಟ್ಬಿಡೋಣ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇವಾಗ ಏನು ತೋರಿಸ್ತೀನಪ್ಪ ಅಂತಂದ್ರೆ ಭಾಳ ಈಸಿ ಅದಾವೆ ರೀ, ಖುಷಿ ಆಗ್ತೀರಿ ಖರೇನ ನೀವು. ಇಲ್ಲಿ 1000 ರೂಪಾಯಿ ಲಕ್ಷಗಟ್ಟಲೆ ನೀವು ಖರ್ಚು ಮಾಡಿರ್ತೀರಿ ದವಾಖಾನೆಗೆ, ಕೂದಲು ಉದ್ರಾಕತ್ತಾವ, ಆ ಸಿರಮ್ ತಂದೆ, ಇದನ್ನು ಹಚ್ಕೊಂಡೆ, ಆ ಎಣ್ಣೆ ಚೇಂಜ್ ಮಾಡಿದೆ, ಈ ಶಾಂಪು ಏನು ಬೇಡ, ಜಸ್ಟ್ ಇದನ್ನು ಯೂಸ್ ಮಾಡಿರಿ, ಸೂಪರಾಗಿಂಥ ರಿಸಲ್ಟ್ ವಾರದಲ್ಲಿ ಬರುತ್ತೆ ರೀ ನಿಮಗೆ. ಹೌ ಹಾರ್ಬೇಕು ನೀವು. ಎಲ್ಲರೂ ಅಂತಾರೆ ಇದೇನಪ್ಪ ಹಿಂಗಿದ್ದು ಕೂದಲು ಆಗಲೂ ಇಷ್ಟು ಚಂದ ಬೆಳತ್ತ, ನೀವು ಕನ್ನಡಿ ಮುಂದೆ ಹೋಗಿ ನಿಂದಿರ್ತೀರಲ್ಲ, ಬೇಬಿ ಹೇರ್ ಸಣ್ಣ ಸಣ್ಣ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವಲ್ಲ, ಖುಷಿ ಆಗ್ತೀರಿ ಕರೇನ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈರುಳ್ಳಿ ತೊಗೊಂಡೇನಿ ರೀ. ಈರುಳ್ಳಿ ಬಗ್ಗೆ ಜಾಸ್ತಿ ಹೇಳೋ ಅವಶ್ಯಕತೆ ನಿಮಗಿಲ್ಲ. ಈರುಳ್ಳಿ ಒಳಗೆ ಸಲ್ಫರ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲದ ಬೇರನ್ನು ಗಟ್ಟಿಗೊಳಿಸಿ ಒಂಥರ ಹಗ್ಗದ ಥರ ಗಟ್ಟಿಗೊಳಿಸುವಂಥ ಕೆಲಸ ಮಾಡುತ್ತೆ ರೀ ಈ ಒಂದು ಈರುಳ್ಳಿ. ಸೊ ನಿಮಗೆ ಯಾವ ಅಂದ್ರೆ ಎಷ್ಟು ಬೇಕು ಅಷ್ಟು ನೀವು ಇಲ್ಲಿ ಕ್ವಾಂಟಿಟಿನ ತೊಗೊಳ್ಬಹುದು. ನಿಮ್ಮ ಹತ್ರ ಅಲ್ಲಿ ಕೆಂಪದ ಈರುಳ್ಳಿ ಸಿಕ್ಕರೆ, ಉಳ್ಳಾಗಡ್ಡಿ, ಆಡು ಭಾಷೆ ಉಳ್ಳಾಗಡ್ಡಿ ಅಂತ ಹೇಳ್ತಾರೆ, ಈರುಳ್ಳಿ ಸಿಕ್ಕರೆ ಇದನ್ನು ನೀವು ಯೂಸ್ ಮಾಡ್ಕೊಳ್ರಿ, ಕೆಂಪು ಈರುಳ್ಳಿ. ಸೊ ಇಲ್ಲಂತೂ ಸಿಕ್ಕಿಲ್ಲ ನನಗೆ, ಸೊ ಹಂಗಾಗಿ ನಾರ್ಮಲ್ ಈರುಳ್ಳಿನ ಇಲ್ಲಿ ಯೂಸ್ ಮಾಡೇನಿ. ಈರುಳ್ಳಿ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಉದುರೋದೇ ಜಲ್ದಿನೇ ನಿಲ್ಲುತ್ತೆ ರೀ. ಆಮೇಲೆ ನಮ್ಮ ಕೂದಲು ಸ್ಟ್ರಾಂಗ್ ಮಾಡುತ್ತೆ. ಹೇರ್ಸ್ ಫಾಲಿಕಲ್ಸ್ ಅಂತ ಹೇಳ್ತಾರೆ, ಅದನ್ನು ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡಿ ನಮ್ಮ ಕೂದಲನ್ನು ಬೆಳೆಯುವಂಥ ಕೆಲಸ ಮಾಡಿಸುತ್ತೆ ಇದು. ಅಂದರೆ ಇವಾಗ ನೋಡಿರಿ, ನಮ್ಮ ಕೂದಲಲ್ಲಿ ಹೇರ್ ರೂಟ್ಸಲ್ಲೆಲ್ಲ ಹೊಲಸೆಲ್ಲ ಕುಂತಿರುತ್ತಲ್ಲ, ಅದನ್ನು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಯ್ತಪ್ಪ ಅಂತಂದರೆ ಅಲ್ಲಿ ಬೇರೆ ಕೂದಲು ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಇಲ್ಲಾಂದರೆ ಒಂಥರ ತೆಪ್ಪ ಹಾಕ್ದಂಗೆ ಆಗ್ಬಿಡುತ್ತೆ. ಇವಾಗ ನೋಡಿರಿ ನೀವು, ಹೊಲಸು ನೀರೆಲ್ಲ ಇರ್ತಾವೆ, ಅದ್ರ ಮೇಲೆ ಹೊಲಸೆಲ್ಲ ಕುಂತು ಬಿಟ್ಟಾಗ ಕೆಳಗಿನ ನೀರು ನಮಗೆ ತಿಳಿ ನೀರು ಕಾಣೋದು ಇಲ್ಲ, ನಾವು ಅದನ್ನು ಯೂಸ್ ಮಾಡೋದಿಲ್ಲ. ಆ ಥರ ರೀ. ಆ ತೆಪ್ಪ ಅನ್ನೋದು ಏನು ಮೇಲಿಂದ ಹೊಲಸೆಲ್ಲ ಹೋಗಿ ಕಿತ್ಕೊಂಡು ಹೋಯ್ತಪ್ಪ ಅಂತಂತಂದ್ರೆ ಇಲ್ಲಿ ಹೊಸ ಕೂದಲು ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಸೊ ಇಂಥದ್ದೆಲ್ಲ ಯೂಸ್ ಮಾಡ್ಕೊಳ್ರಿ, ನಿಮಗೆ ಗೊತ್ತಾಗುತ್ತೆ. ಇದನ್ನು ಯೂಸ್ ಮಾಡಿರಿ, ನೀವೇ ಬಂದು ಕಮೆಂಟ್ಸ್ ಮಾಡ್ತೀರಿ. ನಾ ಇಲ್ಲಿ ಈರುಳ್ಳಿನ ಕಟ್ ಮಾಡಿ ಸಣ್ಣಗೆ ತೊಗೊಂಡೀನಿ. ನೀವು ಬೇಕಂದರೆ ಈರುಳ್ಳಿ ಸಿಪ್ಪೆನೂ ಸಹಿತ ಅದ್ರೊಳಗೆ ಹಾಕ್ಕೊಳ್ಬಹುದು, ಇಲ್ಲಪ್ಪ ಅಂತಂದ್ರೆ ಬಿಡ್ಬೋದು, ನಿಮ್ಮ ಇಷ್ಟ. ಈರುಳ್ಳಿ ಸಿಪ್ಪೆ ಒಳಗೆ ಭಾಳ ಒಂದು ಒಳ್ಳೆ ಗುಣ ಅದ ರೀ, ನಮಗೆಲ್ಲ ಗೊತ್ತಿರೋದಿಲ್ಲ, ನಾವು ತಿಪ್ಪಿಗೆ ಎಸೆಯ್ತೀರೋ, ಹೌದಲ್ರಿ. ಸೊ ಇಲ್ಲಿ ನಾವು ಒಂದು ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ಕೊಂಡೀನಿ. ಒಂದು ಪಾತ್ರೆ ಒಳಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಹಾಕಿ ಚಲೋತ್ನಂಗೆ, ಆಮೇಲೆ ಈರುಳ್ಳಿ ಸಿಪ್ಪೆನೂ ಹಾಕ್ಕೊಂಡೀನಿ. ಇದನ್ನೆಲ್ಲ ಚಲೋತ್ನಂಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಇವಾಗ ಏನು ಮಾಡೋಣ ರೀ, ಗ್ಯಾಸ್ ಮೇಲೆ ಇಟ್ಕೊಂಡು ಚಲೋತ್ನಂಗೆ ಕುದಿಸ್ಕೊಂಡು ಬರೋಣ ರೀ. ಇದು ಹೆಂಗೆ ಕುದಿಬೇಕಪ್ಪ ಅಂತಂತಂದ್ರೆ, ಒಂದು ಗ್ಲಾಸ್ ನೀರು ಹಾಕಿದಾಗ ಅರ್ಧ ಗ್ಲಾಸ್ ನೀರು ಆಗ್ಬೇಕ್ರಿ, ಅಷ್ಟು ಚಂದ ಕುದಿಸ್ರಿ. ಸ್ವಲ್ಪ ಇಲ್ಲಿ ಪೇಷನ್ಸ್ ತೊಗೋರಿ. ಆಮೇಲೆ ಒಂದು ಸರಿ ವಿಡಿಯೋ ನೋಡಬೇಡ್ರಿ, ಹೊಳ್ಳಮಳ ನೋಡೋ ಅವಶ್ಯಕತೆ ನಿಮಗೆ ಬರೋಂಗಿಲ್ಲ, ಯಾಕಂದ್ರೆ ಇಲ್ಲಿ ಎಲ್ಲರಿಗೂ ಅಷ್ಟೊಂದು ಟೈಮ್ ಇಲ್ಲ. ಆಮೇಲೆ ಇದನ್ನು ಹಚ್ಕೊಂಡು ನೀವು ಶಾಂಪೂನೇ ಮಾಡಬೇಕು, ಎಲ್ಲಿ ಹೋಗೋಕ್ಕಾಗಂಗಿಲ್ಲ ಜಲ್ದಿನೇ ಇನ್ಸ್ಟೆಂಟಾಗಿ. ಇವಾಗ ಏನಾದರೂ ಪ್ರೋಗ್ರಾಮ್ ಎಲ್ಲ ಬಂದು ಶಾಂಪು ಮಾಡ್ತು ಕುಂದ್ರಬೇಕು, ತಲೆ ಸ್ನಾನ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋಂಗಿಲ್ಲ. ನೀವು ಇದನ್ನು ಯೂಸ್ ಮಾಡಿಕೊಂಡು ಆರಾಮಾಗಿ ಅಡ್ಡಾಡಿ ಬರ್ರಿ. ಆಮೇಲೆ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ಸಹಿತ ಶೈನಿಂಗಾಗಿ ಕಾಣಿಸ್ತಾವೆ. ಸೊ ಎಲ್ಲರೂ ಕೇಳ್ತಿರ್ತಾರೆ, ಏನು ಹಚ್ಕೊಂಡಿಪ್ಪ ನೀನು ಅಂಥೇಳಿ, ಯಾವ ಶಾಂಪು ಯೂಸ್ ಮಾಡ್ತೀಯ ಅಂತ ಕೇಳೋ ಅಷ್ಟು ಮಟ್ಟಿಗೆ ನಿಮ್ಮ ಕೂದಲು ಇಷ್ಟು ಚಂದ ಆಗ್ತಾವೆ ರೀ. ಆಮೇಲೆ ಪಳ ಪಳ ಹೊಳಿತಾವೆ, ಸಿಲ್ಕಿ ಶೈನಿ ಆಗ್ತಾವೆ. ಆಮೇಲೆ ಗ್ರೇ ಹೇರ್ ಐತಂತೆ ಡೈ ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ಇದು ಆಲ್ರೆಡಿ ಏನು ಮಾಡುತ್ತಪ್ಪ ಅಂದ್ರೆ ನಿಮ್ಮ ಕೂದಲಿಗೆ ಒಂದು ಡೈ ಕೊಡುತ್ತೆ, ಅಂದ್ರೆ ಒಂದು ಹೇರ್ ಕಲರ್ನ ಆಲ್ರೆಡಿ ಮಾಡಿಬಿಡುತ್ತೆ ಅದು. ಯಾಕಂದ್ರೆ ನಾವು ಇದ್ರಲ್ಲಿ ಚಾ ಪುಡಿ ಯೂಸ್ ಮಾಡತ್ತೀವಿ. ಸೊ ಇದು ಒಂದು ಅರ್ಧ ಸ್ವಲ್ಪ ಕುದೀತಪ್ಪ ಅಂತಂತಂದರೆ ಈರುಳ್ಳಿದು ನೀರೆಲ್ಲ ಕುದೀತಂದ್ರೆ ಆಮೇಲೆ ನಾವಿಲ್ಲಿ ಚಾ ಪುಡಿನ ನೆನೆ ಹಾಕಿ ಇಟ್ಕೊಂಡಿದ್ವಲ್ರಿ ಒಂದು 15ರಿಂದ 20 ನಿಮಿಷ, ಅದನ್ನು ಸಹಿತ ಇದ್ರೊಳಗೆ ಆ್ಯಡ್ ಮಾಡಿರಿ. ಇದನ್ನು ಸಹಿತ ಇವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಚಲೋ ಹೊತ್ನಂಗೆ ಕುದಿಸ್ಕೊಳ್ರಿ. ಇಲ್ಲಿ ಈ ಒಂದು ವಿಡಿಯೋನ ಅರ್ಧಂಬರ್ಧ ನೋಡಿಬಿಟ್ಟು ಅಕ್ಕ ನಮಗೆ ರಿಸಲ್ಟ್ ಸಿಕ್ಕಿಲ್ಲ ಹಾಗೆ ಹಿಂಗೆ ಅನ್ಲಿಕ್ಕೆ ಹೋಗಬ್ಯಾಡ್ರಿ. ಇದ್ರೊಳಗೆ ನಾ ಇನ್ನೂ ಏನು ಆ್ಯಡ್ ಮಾಡೀನಿ ಅಂತ ನಿಮಗೆ ಗೊತ್ತಾಗಬೇಕಲ್ಲ, ಅದು ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಇಲ್ಲಿ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ಅಂದ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾಕಂದ್ರೆ ಇವಾಗ ನಾ ಹೇಳ್ದೆ, ನಾನು ಈ ಒಂದು ಚಳಿಗಾಲ ಸ್ಟಾರ್ಟ್ ಆಯ್ತಪ್ಪ ಅಂತಂದರೆ ಯಾರಿಗೂ ಎಣ್ಣೆ ಹಚ್ಕೊಳ್ಳೋಕೆ ಇಷ್ಟ ಆಗಂಗಿಲ್ಲ. ಸೊ ಹಾಗಾಗಿ ಈ ಥರ ನೀವು ಯೂಸ್ ಮಾಡಿದ್ರಂದ್ರೆ ನೀವು ಎಣ್ಣೆ ಹಚ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ. ಕೂದಲು ಉದ್ರಾಕತ್ತಾವ ಅಂತೇಳಿ ಆಮೇಲೆ ನಮ್ಗೆ ಕೂದಲು ಉದ್ರಾತವಂತ ಬೇರೆ ಬೇರೆ ಶಾಂಪು ಚೇಂಜ್ ಮಾಡೋದಾಗಲಿ, ಸಿರಮ್ ಹಚ್ಕೊಳ್ಳೋದಾಗಲಿ, 1000 ರೂಪಾಯಿ ಖರ್ಚು ಮಾಡೋದಾಗಲಿ ಯಾವುದೂ ಇರಂಗಿಲ್ಲ. ಜಸ್ಟ್ ಈ ನೀರನ್ನು ಯೂಸ್ ಮಾಡಿರಿ, ಸೂಪರಾಗಿರೋಂಥ ರಿಸಲ್ಟ್ ವಾರದಾಗ ನಿಮ್ಮ ಕಣ್ಣು ಮುಂದೆ ಬರುತ್ತೆ. ನಾ ಹೇಳ್ದೆ ನಿಮಗೆ, ಇದನ್ನು ಯೂಸ್ ಮಾಡಿರಿ, ಹೋಗಿ ಕನ್ನಡಿ ಮುಂದೆ ನಿಂತ್ಕೊಳ್ರಿ, ಅದು ಫೀಡ್ಬ್ಯಾಕ್ ಕೊಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ನಾನು ಗ್ಯಾರಂಟಿ ಇದಕ್ಕೆ ಫೀಡ್ಬ್ಯಾಕ್ ಕೊಟ್ಟೇ ಕೊಡ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಹೇರ್ ಟಾನಿಕ್ ರೀ ಇದು, ಹೇರ್ ಬೂಸ್ಟರ್. ಸೊ ಸೂಪರಾಗಿರುತ್ತೆ ಇದೊಂದು ಹೋಮ್ ರೆಮಿಡಿ ರೀ, ಯೂಸ್ ಮಾಡಿರಿ. ಯಾಕಂದರೆ ಈರುಳ್ಳಿ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಈರುಳ್ಳಿ ಶಾಂಪು, ಈರುಳ್ಳಿ ಸೀರಮ, ಈರುಳ್ಳಿ ಆಯಿಲ್, ಅದು ಇದು ಭಾಳಷ್ಟು ಸಿಗ್ತಾರೆ ಮಾರ್ಕೆಟ್ನಾಗ. ಪ್ರಿಸರ್ವೇಟಿವ್ ಎಲ್ಲ ಯೂಸ್ ಮಾಡ್ತಾರೆ. ಒಬ್ರಿಗೆ ಆಗಿ ಬರುತ್ತೆ, ಒಬ್ರಿಗೆ ಆಗಿ ಬರೋಂಗಿಲ್ಲ. ಒಂದು ಸಮಸ್ಯೆಯಿಂದ 10 ಸಮಸ್ಯೆ ಹುಟ್ಟು ಹಾಕುತ್ರಿ ಒಂದೊಂದು ಸಾರಿ. ಯಾಕಂದ್ರೆ ಒಬ್ಬೊಬ್ರಿಗೆ ಆಗಿ ಬರುತ್ತೆ, ಆಗಿ ಬರೋಂಗಿಲ್ಲ. ಸೊ ಹಾಗಾಗಿ ನಮಗೆ ಒಂದೊಂದು ಸಾರಿ ಗೊತ್ತಿರಂಗಿಲ್ಲ ಯಾವ ಥರ ನಾವು ಯೂಸ್ ಮಾಡ್ಬೇಕು, ನಮ್ಮ ಸ್ಕ್ಯಾಲ್ಪಿಗೆ ಯಾವ ಥರ ಒಂದು ಸಿರಮ್ ಬೇಕು, ಆಯಿಲ್ ಬೇಕು, ಯಾವ್ದು ಬೇಕಂತ ಗೊತ್ತಿರಂಗಿಲ್ಲ. ಸೊ ಇವಾಗ ಕೂದಲು ಉದ್ರಾಕತ್ತಾವ ಅನ್ನೋ ಟೆನ್ಷನ್ನಾಗ ಏನು ಮಾಡ್ತೀವಿ, ಯಾರು ಏನು ಹೇಳ್ತಾರೆ ಅದನ್ನು ಖರೀದಿ ಮಾಡ್ಕೊಂಬಂದ್ಬಿಡ್ತೀವಿ. ಸೊ ಹಾಗಾಗಿ ಇದನ್ನೆಲ್ಲ ಮಾಡೋ ಅವಶ್ಯಕತೆ ಇರಂಗಿಲ್ಲ ರೀ. ಮನೆಯೊಳಗೆ ನಾವು ಇದನ್ನ ಇಂಟೇಕ್ ಮಾಡ್ತೀವಿ, ಇದರಿಂದ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ, ಇದರಿಂದ ಯಾವುದೇ ಒಂದು ನಿಮಗೆ ಹಾನಿ ಕೂಡ ಆಗೋದಿಲ್ಲ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಯಾಕಂದರೆ ಇದನ್ನು ತಿಂತೀವಿ ರೀ, ಯಾವುದೇ ಪ್ರಾಬ್ಲಮ್ ಆಗೋಂಗಿಲ್ಲ ಅಂತ ಆಲ್ರೆಡಿ ನಿಮಗೂ ಗೊತ್ತಿರುತ್ತೆ. ಸೊ ಅವಶ್ಯಕತೆ ಇಲ್ಲ, ಭಾಳ ಚಿಂತೆ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಇರುತ್ತೆ, ಹಿಂದೆ ಮುಂದೆ ಮಾಡಲಿಕ್ಕೆ ಹೋಗಬ್ಯಾಡ್ರಿ ಇದನ್ನು ಯೂಸ್ ಮಾಡಲಿಕ್ಕೆ. ನಾ ಇಲ್ಲಿ ಇದನ್ನು ಚಲೋತ್ನಾಗ ಕುದಿಸ್ಕೊಂಡು, ಇವಾಗ ನೀರು ನೋಡಿದರೆ ಎಷ್ಟು ಸ್ವಲ್ಪ ಇದ್ದುವಲ್ಲ, ಸೊ ಅಷ್ಟಾಗೋ ತನಕ ಕುದಿಸ್ಕೊಂಡು ಇದನ್ನು ಒಂದು ಗಾಜಿನ ಒಂದು ಬೌಲ್ಗೆ ನಾನು ಸೋಸ್ಕೊಂಡೀನಿ. ನೀವು ಬೇಕಂದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಸಹಿತ ಸೋಸ್ಕೊಳ್ಳಿ, ಜಾಸ್ತಿ ತಣ್ಣಗಾದಿಂದ ಸೋಸ್ಕೋಬ್ಯಾಡ್ರಿ, ಯಾಕಂದ್ರೆ ಇದ್ರೊಳಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಬೇಕಲ್ಲ. ಸೊ ಹಾಗಾಗಿ ಸ್ವಲ್ಪ ಬೆಚ್ಚಗೆ ಇರ್ತಾನೆ ಸೋಸ್ಕೊಳ್ರಿ. ಇದನ್ನು ಒಂದು ಸ್ಟೀಲಿನ ಬೌಲ್ ಒಳಗೂ ನೀವು ಯೂಸ್ ಮಾಡ್ಬೋದು, ತಕ್ಕೋಬೋದು. ಸೊ ನಾ ಇಲ್ಲಿ ಏನು ಮಾಡುತ್ತೇನೆ, ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದ್ರೆ hair tonic, hair booster, energy, ಒಂದು ಈ ಕೂದ್ಲಕ್ಕೆ ಬೆಳೀಲಿಕ್ಕೆ ಒಂದು ಎನರ್ಜಿ ರೀ, ಅದು ಎನರ್ಜಿ ಬೂಸ್ಟರ್. ಅದು ಬಂದುಬಿಟ್ಟು ಇಲ್ಲಿನ ಕ್ಯಾಸ್ಟ್ರೋ ಆಯಿಲ್. ಸೂಪರೋ ಸೂಪರ್ ಕ್ಯಾಸ್ಟ್ರೋ ಆಯಿಲ್ ಇಷ್ಟೊಂದು ಒಳ್ಳೆಯ ಒಂದು ಬೆನಿಫಿಟ್ಸ್ ರೀ ನಮ್ಮ ಹೇರ್ಗೆ. ಹೋಗಿ ಗೂಗಲ್ನ ಸರ್ಚ್ ಮಾಡಿರಿ, ಜಾಸ್ತಿ ನಾ ಹೇಳ್ಕೊತ ಕುಂದಂಗಿಲ್ಲ, ಇಲ್ಲಿ ವಿಡಿಯೋ ಲಾಂಗ್ ಆಗುತ್ತೆ ಜಾಸ್ತಿ ಹೇಳ್ಕೊಂತ ಕುಂತ್ರೆ. ನಾ ಇಲ್ಲಿ ಒಂದು ಸ್ಪೂನ್ ಕ್ಯಾಸ್ಟ್ರೋ ಆಯಿಲ್ನ ಯೂಸ್ ಮಾಡಿ ನಾನು ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನು ನೀವು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಸ್ಪ್ರೇ ಮಾಡ್ಬೋದು ಹೇರ್ಗೆ, ಇಲ್ಲಪ್ಪ ಅಂದ್ರೆ ಕಾಟನ್ ಬೌಲಿಂದ ಹಚ್ಕೊಳ್ಬೋದು. ಎಲ್ಲ ರೂಟ್ಗೂ ಚಲೋತ್ನಾಗ ಅಂದ್ರೆ ನಮ್ಮ ಹೇರ್ ಬುಡಕ್ಕೆ ಬೇತಾಲಿ ಅಂದ್ರೆ ಸೀಳಿ ಸೀಳಿ ಚಲೋತ್ನಂಗೆ ಅದ್ರ ಬುಡಕ್ಕೆ ಹಚ್ಕೊಳ್ರಿ. ಎಲ್ಲಾನು ನಮ್ಮ ಒಂದು ಹೇರ್ ಬುಡಕ್ಕೆ ಹಚ್ಕೊಂಡು ಚಲೋತ್ನಂಗೆ 1 ಅವರ್ ಬಿಟ್ಟು ನೀವು ಶಾಂಪು ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ರಾತ್ರಿನೂ ಕೂಡ ಇದನ್ನು ಹಚ್ಕೊಂಡು ಹಾಗೇನು ಬಿಡ್ಬೋದು. ಇವಾಗ ಒಬ್ಬೊಬ್ರಿಗೆ ಈರುಳ್ಳಿ ಸ್ಮೆಲ್ ಆಗಿ ಬರ್ತಿರಂಗಿಲ್ಲ, ಸೊ ಅಂಥವ್ರು ಸ್ವಲ್ಪ ಲಿಂಬೆಹಣ್ಣನ್ನು ಯೂಸ್ ಮಾಡ್ಕೊಳ್ರಿ. ಇದನ್ನು ಫ್ರಿಜ್ ಒಳಗೆ ಇಡಬೇಕಾಗುತ್ತೆ. Thank you so much.